ಯಕ್ಷಗಾನ ಕಲಾವಿದರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆಯವರು ಅವಮಾನ ಮಾಡಿದ್ದು, ಕೂಡಲೇ ಅವರು ಕ್ಷಮೆ ಕೇಳಬೇಕೆಂದು ಯಕ್ಷರಂಗ ಸಂಸ್ಥಾಪಕ ಅಧ್ಯಕ್ಷ ಸಾಲಿಗ್ರಾಮ ಗಣೇಶ್ ಶೆಣೈ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರಾವಳಿಯ ಆರಾಧನಾ ಕಲೆ ಯಕ್ಷಗಾನ. ಈ ಕಲಾವಿದರ ಬಗ್ಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಅವಮಾನ ಮಾಡಿ ಹೇಳಿಕೆ ನೀಡಿರುವುದು ಖಂಡನೀಯ. ಕೂಡಲೇ ಅವರು ಯಕ್ಷಗಾನ ಕಲಾವಿದರಿಗೆ ಕ್ಷಮೆ ಕೇಳಬೇಕು. ಅಷ್ಟೇ ಅಲ್ಲದೆ ಅವರನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದಿಂದ ವಜಾ ಮಾಡಿ ಅವರ ಹೇಳಿಕೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಕಲಾಕುಂಚ ಅಧ್ಯಕ್ಷ ಕೆಎಚ್ ಮಂಜುನಾಥ್, ಕಲಾಕುಂಚ ಮಹಿಳಾ ವಿಭಾಗದ ಅಧ್ಯಕ್ಷೆ ಹೇಮಾ ಶಾಂತಪ್ಪ ಪೂಜಾರಿ, ಯಕ್ಷಗಾನ ಕಲಾವಿದ ರಾಘವೇಂದ್ರ ನಾಯರಿ, ಪ್ರದೀಪ್ ಕೆವಿ ಕಾರಂತ್, ಮೋಹನ್ ದಾಸ್ ಶೆಟ್ಟಿ, ಅಂಕಿತ್ ಮೊಯ್ಲಿ, ಮಹೇಶ್ ಶೆಟ್ಟಿ, ಶಾಂತಪ್ಪ ಪೂಜಾರಿ ಸೇರಿದಂತೆ ಮತ್ತಿತರರಿದ್ದರು.
ಸರ್ವೇ ಸಾಮಾನ್ಯವಾಗಿ ಸ್ತ್ರೀ ವೇಷ ಹಾಕೋದು ಪುರುಷರೇ ಯಕ್ಷಗಾನದಲ್ಲಿ. ಈಗ davanagere ಯಲ್ಲಿ ಮೊಟ್ಟ ಮೊದಲು ಮಹಿಳೆಯರಿಗೆ ಯಕ್ಷಗಾನ ತರಬೇತಿ ಕೊಟ್ಟು, ಮಹಿಳೆಯರು ಕೂಡ ಯಕ್ಷಗಾನ ತರಬೇತಿ ಕೊಟ್ಟು ಯಕ್ಷಗಾನ ಪ್ರದರ್ಶನ davanagere ಯಲ್ಲಿ ಮಾಡಿದ್ದಾರೆ. ಇದು ಒಂದು ಶತಶತಮಾನದಿಂದ ದೇವರ ಪೂಜೆ, ಆರಾಧನಾ ಕಲೆ ಯಕ್ಷಗಾನ. ಯಕ್ಷಗಾನ ಒಂದು ಪ್ರಾರಂಭ ಮಾಡಬೇಕಾದ್ರೆ ದೇವರ ಪೂ ಗಣಪತಿ ಪೂಜೆ ಮಾಡಿ ಅಪ್ಪಣೆ ಪಡೆದು ಯಕ್ಷಗಾನ ಮಾಡೋದು. ಅಂಥ ಒಂದು ಭವ್ಯವಾದ ದಿವ್ಯವಾದ ಒಂದು ಆರಾಧನೆ ಕಲೆ, ಒಂದು ಪೂಜೆಯ ಸೇವೆ ಅಂಥದ್ದನ್ನು ಅವರು ಪುರುಷೋತ್ತಮ ಅವರು ತುಂಬ ತುಂಬ ಅವಮಾನ ಮಾಡಿದ್ದಾರೆ. ಅವರು ಒಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅವ್ರಿಗೆ ಸ್ವಲ್ಪನೂ ಆಲೋಚನೆ ಬೇಡವಾ, ಸ್ವಲ್ಪನೂ ಪರಿಜ್ಞಾನ ಬೇಡವಾ, ಸಾಮಾನ್ಯ ಜ್ಞಾನ ಬೇಡವಾ? ಒಂದು ಅಭಿವೃದ್ಧಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅದಕ್ಕಾಗಿ ನಾವು ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಇಲಾಖೆಗಳಿಗೆ ಮನವಿ ಮಾಡಿಕೊಳ್ತೀವಿ, ಅವರನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಂದ ತೆಗೆದುಹಾಕಿ ಅಂತ ನಾವು ಒತ್ತಾಯ ಮಾಡ್ತೀವಿ. ನಮ್ಮದು ಹಕ್ಕು ಅದು. ಅನೇಕ ಸಾಗರ, ಶಿವಮೊಗ್ಗ ಎಲ್ಲ ಕಡೆಗೆ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಒಳ್ಳೆಯ ವಿಶ್ವವಿಖ್ಯಾತವಾದ ಅಪ್ಪಟ ಕನ್ನಡವನ್ನು ವಿಜೃಂಭಣೆಯಿಂದ ಎಲ್ಲ ಪ್ರಪಂಚದಲ್ಲಿ ಕನ್ನಡ ಭಾಷೆಯನ್ನು ವೈಭವೀಕರಿಸಿರುವ ಸಮ ಒಂದು ಕಲೆ ಯಕ್ಷಗಾನ, ಕನ್ನಡ ಪಟ್ ಅಪ್ಪಟ ಕನ್ನಡ. ಅಂಥ ಒಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ ಅವರು ಇಂಥ ಅವಮಾನ ಮಾಡಿದ್ದು ತುಂಬ ತುಂಬ ತಪ್ಪು. ಅದಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದು ಅವ್ರನ್ನ ನಾವು siddaramaiah ಅವರಿಗೆ, ಇಲಾಖೆಯವರಿಗೆ ಮನವಿ ಕೊಡ್ತೀವಿ, ಅವ್ರನ್ನ ಪ್ರಾಧಿಕಾರದಿಂದ ತೆಗೆದುಹಾಕಿ.
ಇಂಥ ಒಂದು ಪರಿಜ್ಞಾನ ಇಲ್ವಾ, ಸಾಮಾನ್ಯ ಜ್ಞಾನ ಇಲ್ವಾ ಅವರಿಗೆ ಅಂತ ಆ ಕಾರಣಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದು. ಅದರಲ್ಲಿ ಅವರು ಹಾಕಿದ್ದು ಸಲಿಂಗ ಕಾಮ. ಸಲಿಂಗ ಕಾಮ, ಕಾಮ ಅಂದರೆ ಗೊತ್ತಿಲ್ಲ ನಿಮಗೆ, ಗೊತ್ತಿದೆ. ಸಲಿಂಗ ಕಾಮ ಅಂತ ಹೇಳಿದ್ರೆ ದೊಡ್ಡ ಅವಮಾನ, ಯಕ್ಷಗಾನಕ್ಕೆ ಅವಮಾನ. ಯಕ್ಷಗಾನ ಅನ್ನೋದು ಒಂದು ಪ್ರಪಂಚಾದ್ಯಂತ ಶತಶತಮಾನಗಳಿಂದ ಪೂಜೆ, ಸೇವೆ, ಆರಾಧನೆ ಕಲೆ. ಅನೇಕ ಅಮೃತೇಶ್ವರಿ ಮೇಳ ಇದೆ, ಸಾಲಿಗ್ರಾಮ ಮೇಳ ಇದೆ, ಧರ್ಮಸ್ಥಳ ಮೇಳ ಇದೆ, ಮಂದರ್ತಿ ಮೇಳ. ಮೇಳ ಅಂದರೆ ಸಂಘಟನೆ, ಯಕ್ಷಗಾನ ಸಂಘಟನೆಗೆ ಮೇಳ ಅಂತ ಕರೀತಾರೆ. ಅಲ್ಲೆಲ್ಲ ಹರಕೆ ಹೊತ್ಕೊಳ್ತಾರೆ. ಮಕ್ಕಳಾಗಲಿಲ್ಲ ಅಂದರೆ, ಮದುವೆ ಆಗಲಿಲ್ಲ ಅಂದರೆ ಹರಕೆ ಹೊತ್ಕೊಳ್ತಾರೆ. ಹರಕೆ ಹೊತ್ತರೆ ಮಕ್ಕಳಾಗ್ತಾರೆ, ಮದುವೆ ಆಗ್ತದೆ ಅಂಥ ಒಂದು ಪವಿತ್ರವಾದ ಒಂದು ಅದ್ಭುತವಾದ ಈ ಕಲೆ, ಈ ಕಲೆಯನ್ನು ಅವಮಾನ ಮಾಡಿದ್ದು ಪುರುಷೋತ್ತಮ ಅವರು. ಅದಕ್ಕೋಸ್ಕರನೇ ಅವ್ರನ್ನ ನಾವು ಮುಖ್ಯಮಂತ್ರಿಗಳನ್ನು, ಇಲಾಖೆಗಳನ್ನು ಕೇಳ್ತೀವಿ, ಅವ್ರನ್ನ ತೆಗೆದುಹಾಕಿ ಬಿಟ್ಬಿಡಿ ಅಂಥವ್ರು ಬೇಡ. ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲ, ಪರಿಜ್ಞಾನವೂ ಇಲ್ಲ. ಅಂದ್ ಆ ಕಾರಣಕ್ಕಾಗಿ ನಾವು ಇಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದು. ಎಲ್ಲ ಕಲಾ ಕಲಾವಿದರು ಇದ್ದಾರೆ, ಕಲಾಕುಂಚದ ಎಲ್ಲ ಅಭಿಮಾನಿಗಳು ಇದ್ದಾರೆ, ಯಕ್ಷರಂಗ ಯಕ್ಷರಂಗ ಸಂಸ್ಥೆ ಎಲ್ಲ ಕಲಾವಿದರು, ಎಲ್ಲ ಅಭಿಮಾನಿಗಳು ಇದ್ದಾರೆ. ಈಗಾಗಲೇ ಸಂತೋಷ್ ಕುಮಾರ್ ಶೆಟ್ಟಿ ಪ್ರಧಾನ ಕಾರ್ಯದರ್ಶಿ ಅವರ ಒಂದು ಅಭಿಮಾನದಿಂದ, ಯಕ್ಷಗಾನದ ಅಭಿಮಾನದಿಂದ ಪ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಅವರು ನಾವು ನಿನ್ನೆ ಅವರು ಒಂದು ಸಲಹೆ ಕೊಟ್ಟರು. ಅದಕ್ಕೋಸ್ಕರ ಇವತ್ತು ನಾವು ಕರೆದಿದ್ದೀವಿ. ದಯವಿಟ್ಟು.